ಏನು? ಏ ಕೇಳಿ, ನಮ್ಮಮ್ಮ ಏನ್ ಕೇಳ್ಬೇಕು?
ಅನ್ನ ಬೇಕೇನೆ?
ಬೇಡ ಅಂತಮ್ಮ, ಹೋಗಮ್ಮ.
ವರುಣ, ಆಗ್ಲೇ ಸಂಜೆ ಬಿದ್ಲು ಕಣ. ಹೆಂಗೈತೆ ಸಂಧ್ಯಾ ನಿಂಗೆ?
Flashback.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಚಟಾಪಟ ಚಟಾಪಟ, ಒನ್ಸ್ ಮೋರ್, ಒನ್ಸ್ ಮೋರ್ ಅನ್ಬೇಕು.
ಏನಪ್ಪ ಇದು, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಬೆಳ್ಳುಳ್ಳಿ ಕಬಾಬ್. ಏ ಸಂಧ್ಯಾ, ನೀನು ಯಾರನ್ನ ಬೀಳ್ತಿದ್ರೆ ನೋಡ್ಕೊಂಡಿರಕ್ಕಾಗತ್ತಾ? ಎಂಜಾಯ್ ಮಾಡ್ಬೇಕು ಅಷ್ಟೇ, ಎಂಜಾಯ್ ಮಾಡ್ಬೇಕು ಅಷ್ಟೇ.
ನೀನು ಏನಂದ್ರೂ ನಾನು ತಂದಿಕ್ತೀನಿ ತಗೋ.
ನಮ್ಮ ಅಮ್ಮನ್ ದೊಡ್ಡ ಮನ್ಸ್ಕನೆ.
ಅವ್ರ ಮಗ ಅದಕ್ಕೆ ಚಿಕ್ಕದು.
ಸಾಕಿ ಸ್ವಲ್ಪ ತರಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಹೇಳ್ತಾ ಇದ್ಯಾ ಅಂತ ಸುಮ್ಮನೆ.
ಏ ಗೇರ್ ಗಾಡಿ ಬಂದಿಲ್ಲ.
ಸೌಂಡ್ ಎಲ್ಲ ನೆನಪಾಗಲ್ಲ. ನಾನ್ ಮೊನ್ನೆ ಒಂದ್ ಪಿಕ್ಚರ್ ನೋಡ್ಬಿಟ್ರೆ ಕುತ್ಕೊಂಡು ಅವಾಗ ಬರ್ತೀಯ.
ಇನ್ನು ಟೈಮ್ ಆಯ್ತು, ನಾವು ಹೋಗೋಣ.
ಏ ಏನ್ ಕಿರ್ಚ್ಕೊಂಡ್ ಮಾತಾಡೋದ್ ನೀನು? ಇರಮ್ಮ, ಅವ್ಳಿಗೈತಿ ಇವತ್ತು. ನೀನು ನನ್ ಮಕ್ಕಕ್ ಬಂದ್ ನಿಕ್ಕೋ. ಏಯ್ ಇಲ್ಲಿ ಬಾರೋ, ಅವ್ರ್ನ ನೋಡ್ಕೋ. ನೆಮ್ದಿ ಕೂತಿರೋನ್ ಕುತ್ಕೊಳಕ್ಕೂ ಬಿಡಲ್ವಲ್ಲ.
#ಕಟ್ಟಪ್ಪ ವರುಣ್ ಅಂತ ಟ್ಯಾಗ್ ಮಾಡಿ ಗೈಸ್ ಎಲ್ರು. ಪರವಾಗಿಲ್ಲ ಕಟ್ಟಪ್ಪ. ಓಯ್ ಸುಮ್ಮನೆ ಇರೋ, ಯಾಕೋ?
ಏಯ್, ಮಾತಿಗೆ ಮುಂಚೆ ಕಿತ್ಲಾಡ್ತೀರ ನಾಯಿಗಳು ಕಿತ್ಲಾಡ್ತೀರ.
ಹೇಳು.
ಏಯ್ ಬರಲಿ, ಹೋಗೋಣ ನಾವು.
ಹೇಮಂತ್ ಚೆನ್ನಾಗಿ ತಿಂದ್ಬಿಟ್ಟ, ಇವಾಗ ಎಲ್ರಿಗೂ ಸಕ್ಕರೆ ಕೊಡ್ತಾವ್ನೆ.
ಸಕ್ಕರೆ ನಾನ್ ವೆಜ್ ತಿಂದ್ಬಿಟ್ಟು ಆಚೆ ಹೋಗುವಾಗ ಯಾವ್ದು ದೆವ್ವ ಹೋಗ್ಬಾರ್ದು ಅಂತ.
ಯಾಕೋಲೆ? ಶುಗರ್ ಬರುತ್ತೆ.
ಅದೇನಕ್ ಹಂಗ ಅನ್ಕೊಂತ್ಯಾ? ಎತ್ತಿಲ್ವಾ ಎರಡ್ ದೆವ್ವಗಳ್ನ? ಅದೇನಕ್ ದೆವ್ವ ಬರುತ್ತೆ ನಿದ್ದೆ?
ಇವಾಗ ಮಕ್ಳಂತಿದ್ದೆ, ಇವಾಗ ದೆವ್ವ ಆದ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಒಬ್ಬನು ಒಪ್ಕೊಂಡ್ಬಿಟ್ರು ನೀವಿಬ್ರು ದೆವ್ವ ಅಂತ. ನೀನೊಂದ್ ದೊಡ್ಡ ದೆವ್ವ ನೀನು.
ಅವನು ಇದು ಇದು ಮಾಡ್ತಾವನೆ ಇದಲ್ಲಿ. ಮಾ ನಮ್ಮ ನನ್ನ ಲಾಲ್ ಹಾಕೊಂತಿದ್ದಿಲ್ಲ, ಈಗ ನಿಕ್ಕೋನಲ್ಲ.
ಲೋ, ಗುಟ್ಕಾ ಮಾಡ್ಕೊಂತಿದ್ಯಾ?
ಮಾಡ್ಕೊಂಡವನು.
ನಂಗೆ ಯಾಕೋ ಡೌಟ್ ಆತಮ್ಮ, ನಿನ್ ಚಿಕ್ಕ ಮಗ ಏನೋ ಮಾಡ್ತಾವನೆ ಅಂತ.
ಹಂಗೆ ಮಾಡ್ತಾವ್ನೆ, ತಿರ್ಗಾ ಹಿಂಗ್ ಬಿಟ್ಕೊಳೋದು ಒಳ್ಳೆ ಮಾಡ್ತಾನೆ ಇಲ್ಲಿ.
ಸರ್, ಇದು ಫಂಕ್ ಸರ್.
ಏ ಅವ್ನ ಜಾತಕದಲ್ಲೇ ಮೂರ್ ಮೂರ್ ಮದ್ವೆ ಅಂತ.
ಯಾಕೋ ಬ್ಲಶ್ ಆಗ್ತಿದ್ಯಾ?
ಮೂರ್ ಮದ್ವೆ ಅಂದ್ರೆ ಹಂಗೆ.
ಒಂದಲ್ಲ ಎರಡಲ್ಲ ಅಂತ ಮೂರ ಹೇಮಂತ.
ನಮ್ಮಮ್ಮ ಕಟ್ಸಿರೋ ಮನೆ ಬಿಟ್ಟು ಇನ್ನ ಎರಡು ಮನೆ ಕಟ್ಸೋದು ಕಮ್ಮಿ ಆಗುತ್ತೆ.
ತಿನ್ನೋ, ಬೇಗ ಹೋಗೋಣ.
ಭಯ ಇಷ್ಟೇ ನಮ್ಮಮ್ಮ ನೀನು.
ಬೇರೆ ಸ್ಟೇಟ್ ಇಂದ ಮೂರು ತರ್ತೀಯ ಇಲ್ಲ ಬೇರೆ ಬೇರೆ ಸ್ಟೇಟ್ ಇಂದ ತರ್ತೀಯ?
ಏನ್ ತರ್ಬೇಕು?
ತರದೇನು ಬೇಕಾಗಿಲ್ಲ, ತರ ನಾವ್ ತರ್ತೀವಿ ನಡಿ.
ಏನ್ ತರ್ತೀರಾ?
ನೋಡ್ದೆ ಬ್ಲಶ್ ಮಾಡ್ತಿರೋದು.
ಏನಿಗೆ?
ಒಬ್ಳು ಪಾತ್ರೆ ತೊಳೆಯಕ್ಕೆ, ಒಬ್ಳು ಅಡ್ಗೆ ಮಾಡಕ್ಕೆ, ಒಬ್ಳು ವ್ಯಾಪಾರ ಮಾಡಕ್ಕೆ.
ಇದೆಲ್ಲ ಆಗ್ಬೇಡ ಕರೆ, ನಮ್ಮಮ್ಮನ ಓಲ್ಡ್ ಮೈಂಡ್ ಸೆಟ್ ಹಾಕೊಂಡ್ಬಿಡ್ತಾರೆ.
ನಮ್ಮತ್ತೆ ಈ ಮೈಂಡ್ ಸೆಟ್ ಅಲ್ಲಿ ತರಿದ್ರೆ ಅವ್ರ ಕೈಲೇ ಮಾಡ್ಸ್ರಿ.
ವರುಣ ಗೊತ್ತಾ ನಂದಿದ್ದ ಹಂಗೆಲ್ಲ ಹೇಳ್ಬೇಡ್ರಿ, ಯಾಕಂದ್ರೆ ವರುಣಂಗೆ ಯಾವ್ದೋ ಹುಡುಗಿ ಸಿಗಲ್ವ. ಹುಡುಗಿ ಬಗ್ಗೆ ನಾ ಮಾತಾಡ್ತಿರೋದು.
ಅವನು ಯಾರ ಬಗ್ಗೆ ಮಾತಾಡ್ತಿದೀವಿ ಗೊತ್ತಿಲ್ಲ, ಆದ್ರೆ ಬ್ಲಶ್ ಮಾತ್ರ ಆಗ್ತಾ ಇದ್ದಾನೆ ಅಣ್ಣ.
ಏಯ್, ಯಾವತ್ತು ಹುಡುಗಿರ್ನ ದೇವ್ರ ನೋಡಂಗ್ ನೋಡ್ಬೇಕು, ಆಯ್ತಾ? ಆ? ಆ?
ತಗೊಂಡ್ ಕರ್ಪೂರ ತಗೊಂಡ್ ಪೂಜೆ ಮಾಡ.
ಅಕ್ಕ ತಂಗಿ ನೋಡಂಗ್ ನೋಡ್ಬೇಕು.
ಅದೇ ಮದ್ವೆ ಆಗಲ್ಲ, ಪಕ್ಕ ದೇಶಕ್ಕೆ ಹೋಗ್ತೀಯಾ? ಪಕ್ಕ ದೇಶಕ್ಕೆ ಹೋಗ್ತೀಯ ಮದ್ವೆ ಆಗಕ್ಕೆ?
ಏ ಅಲ್ಲ, ಹುಡುಗಿನ ಮಾತ್ರ ದೇವ್ರ ನೋಡಂಗ್ ನೋಡ್ಬೇಕು, ಅಕ್ಕ ತಂಗಿ ತರ ನೋಡ್ಬೇಕು. ಅಮ್ಮನ ಹೆಂಗ್ ನೋಡ್ಬೇಕು? ಅಮ್ಮ ಹೇಳಿದ್ರೆ, ಕೆಲ್ಸ ಹೇಳಿದ್ರೆ ನಾಯಿ ತರ ಮಕ ತಿಕ್ಕ.
ಅದಕ್ಕೆ ನಾನು ಹುಡುಗಿಯರ್ನ ಹೆಂಗು ನೋಡಲ್ಲ, ನನ್ಗೆ ಅವ್ರ ಮೇಲೆ ಒಪಿನಿಯನ್ ಇಲ್ಲ ಅನ್ಕೊಂಡ್ಬಿಟ್ಟು.
ನಿನಗ್ ಬೇಕಾಗಿಲ್ಲ.
ಅದಕ್ಕೆ ಏನಾರ ಅಂದ್ರೆ ಅಕ್ಕ ತಂಗಿ ಅನ್ನೋ ಅಂತಾರೆ ಇವ್ರಿಗೆ. ಅದಕ್ಕೆ ಲವ್ ಮಾಡಕ್ ಆಗಲ್ಲ, ಬಿಡಕ್ ಆಗಲ್ಲ.
Emotional damage.
Varun Hemant.
Love marriage.
ಬಲೆ ನೀನ್ ಲವ್ ಮ್ಯಾರೇಜ್ ಆಗ್ತಿರೋ ತರ ಮಾತಾಡ್ತಿದ್ಯಾ? ಕುತ್ಕೊಳ್ಳೆ ಕುತ್ಕೊಳ್ಳೆ.
ವಿಷಯ ಹೇಳಿದ್ರೆ ದೊಡ್ಡದಾಗ್ತದೆ, ಹೇಳಲ್ಲ.
ಹೇಳು.
ಏ ವರುಣ್ ಇಲ್ಲ ಅಲ್ಲಿ.
ಯಾಕಂದ್ರೆ ನಮ್ಮ ಮಗನ್ ಹುಡುಗಿ ಸಿಕ್ಕಲ್ವಾ?
ನಿನ್ ಮಗಂಗೆ ಸಿಗಲ್ಲ ಅಂದೆ.
ಸಿಕ್ಕಲ್ವಾ? ಸಿಕ್ಕಲ್ವಾ?
ಸಿಗಲ್ಲ.
ಆಲ್ರೆಡಿ ಕ್ಯೂ ಅಲ್ಲಿ ಇದಾರೆ.
ಏ ಕಟ್ಟಪ್ಪ.
ಏ, ಸುಮ್ನೆ ಅಪ್ಪ.
ಕಟ್ಟಪ್ಪ ಬಾಹುಬಲಿ ಕಟ್ಟಪ್ಪ ಬ್ಯಾಚುಲರ್ ತಾನೇನೋ?
ಈ ಕಟ್ಟಪ್ಪ ಆ ಕಟ್ಟಪ್ಪ ಅಲ್ಲ, ಇದು ಬೇರೆ Kattappa.
Kattappa has feelings for Shivagami Devi, man.
తల్లి.
ಸಮರ ಶಂಕಂ ಪೂರಿಂಚು.
ನೋಡಲ್ಲ ರೀಲ್ಸ್ ಬ್ಲಡ್ಡಿಂಗ್ ತಗೊಂಬಂದಾಗ ಲವ್ you Shivagami ಅಂತ ಆ ಬರ್ತಿರುತ್ತೆ ಅದನ್ನು.
ಓ, ಇದು ಆ ಕಟ್ಟಪ್ಪ ಅಂತ ಇದೆ.
ಇವ್ರೇನು ಏನ್ ಮಾಡ್ತಾ ಇದೀರಾ? ಏನ್ ಮಾಡ್ತಾನೆ ಬಾರಿ ಅವನೇ.
ಇವಾಗ ನೋಡಿ, ಟ್ರಿಕ್ ತೋರಿಸ್ತಾರೆ, ನಾನು ಹೇಳ್ಕೊಡ್ರಿ. ಮಾಡ್ರ, ಮಾಡ್ರ.
ಜಾಸ್ತಿ ಮಾಡ, ಔಟ್ ಆಗ್ಬಿಡ್ತೀಯ.
ಅಡ್ಡ ಯಾಕೆ ಬಂದಿದೆ
ಗೈಸ್, ಇವರೆಲ್ಲ ಬಂದಿದ್ರು, ನಾನು ವೆಲ್ಕಮೇ ಮಾಡಿರ್ಲಿಲ್ಲ. ಸೊ ಸರ್ವರಿಗೂ ಸುಸ್ವಾಗತ. Welcome back to my YouTube channel Sandhyavlogs. ಇವತ್ತು ನಮ್ ಜೊತೆ ಇದ್ದಾರೆ ಹೇಮಂತ್ ಜೊತೆ ಇದ್ದಾರೆ ಹೇಮಂತ್ ಅವರು, the handsome ಬಾಯ್. ಅಷ್ಟೇ ಸಾಕು ಬಿಡು.
ಇದು ಇದು ಬರ್ಬೇಕು, ಬೆಂಕಿ ಬರ್ಬೇಕು, ಬರ್ಬೇಕು ಕಾಲಿಂದ.
ಏ, ನೀನ್ ಇಂಟ್ರೋಗೆ ಹ್ಞೂ ಕಣೋ. ಇದು ನಿನಗೆ ಗೊತ್ತಾ, ಒಂದು ನಾಗರಾವು ಎಡೆಯಿಂದ ಬುಸ್.
ಬಾಳೆ ಹೂವ ಗೊನೆಯಿಂದ ಕಣೆ.
ಅಯ್ಯೋ ಹೌದಾ, ಸಾರಿ. ಇನ್ನೊಂದ್ಸರಿ ಆಡು ತೇಜ. ಇವ್ನು
ತೇಜ ಒಂದ್ ಸ್ಟೆಪ್ ಹಾಕ್ತಾನೆ ಇವಾಗ, ನೋಡ್ಕೊ, ಇವಾಗ ನೋಡ್ಕೊ ತೇಜ.
ನಾನು ಒಬ್ನೇ ಮಾಡೋದೇನ, ಜೊತೆ ಮಾಡೋಣ ಬಾರ.
ಹೇಳ್ಕೊಡ್ರು ಏನಕ್ಕೆ?
ಏಯ್ ಬೇಡಪ್ಪ, ಅಂದಿ ಬಂದ್ಬಿಟ್ಟು ಆ ಸ್ಟೆಪ್ ಹಾಕಿದ್ರೆ ಚೆನ್ನಾಗಿರಲ್ಲ.
ಪವಿ, ಕೌಂಟ್ರ್ ಕೊಡೆ, ಸ್ಕಲ್ ಹಾಕ್ಬೇಕು ನಾನು.
Golden never come back. ಇವಾಗ ಹಾಕಿ ಸ್ಕಲ್ಲು.
ಟೈಮು ರಾತ್ರಿ 10 ಗಂಟೆಗೆ 9 ಗಂಟೆಗೆ ಬನ್ನಿ ಅಂತ ಕರಿಬೇಡ್ರಿ.
ದೇವ ಬರ್ತಾವ ತಮ್ಮ.
ಎತ್ಕೊಂಡ್ ಕಡೆ ನಿನ್ ಮಕ್ಕ ತನಕ ಬರುತ್ತೆ ಅಂತ ಬರುತ್ತೆ ಅಂತ.
ಸಾರಿ ಕಣೆ, ಹೇಮಂತ್ ಅನ್ಕೊಂಡೆ.
ನನ್ನ ಹೈಟಿಗೆ ತಗೊಂಬಾಬಾ. ಏ ಇರೋ, ನಾನು ಆ ಕಡೆ ಹೋಗ್ತೀನಿ.
ಏ ಎತ್ತರ ಕಾಲು ಭಯ ಪಟ್ಟು. ಏಯ್ ಬೇಡ ಲೇ, ಸಾರಿ ಲೇ ಕಂದ ಬಂಗಾರಿ. ಏನು ಸುಮ್ಮನೆ ಬರೋಣ, ಬೇಡ, ಜಗಳ ಆಗುತ್ತೆ. ತೇಜ, ಏನು ಏನು ಏನು
ಕೆಳಗಡೆ.
ಏನು ಏನು
ಏನಾಯ್ತು?
ಹೆಸರೇ
ಏನಾಯ್ತು ಅಣ್ಣ?
ಏನಾಯ್ತು ಅವನು ಗೊತ್ತು, ಸೀರಿಯಸ್ ಮಾಡ್ದ ಅವನಿಗೆ.
ಏ ಹೇಮಂತ, ನಿನ್ ಕಂಟಟ ಓದಿತೀನಿ.
ಏನ್ರು ಏನ್ರು ಮಾಡ್ತಿದ್ದೀರಾ ನೀವು? ಕಂಟೆಂಟ್ ಅಂದ್ಬಿಡು, ಅವ್ನ ನೋಡಿದ್ರೆ ಬರ್ತೋದ್ ತಡಿಬೇಕು. ಎಲ್ಲಿ ರಕ್ತ ಎಲ್ಲಿ ಅದು?
ಗೈಸ್, ನಾವು 5 ಜನ ಸೇರ್ಕೊಂಡು ಪ್ರೀ ಪ್ಲಾನ್ ಮಾಡಿದ್ವಿ, ವರುಣ್ ಹೇಮಂತ್ ಜಗಳ ಆಡ್ತಾರೆ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ. ಬಟ್ ಅಲ್ಲಿ ಏನಾಗೋಯ್ತು ಅಂದ್ರೆ, ತೇಜ ಫೈಟ್ ಅಲ್ಲಿ ಲಿಫ್ಟ್ ಹತ್ರ ಹೋಗಿ ಫೈಟ್ ಮಾಡೋದು ಸೀನ್ ಇದೆ ಅನ್ಬಿಟ್ಟು ಹೇಮಂತ್ಗೆ ಹೇಳೋಣೆ, ವರುಣ್ಗೆ ಹೇಳೇ ಇಲ್ಲ. ಸೊ ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವ್ರು ನಿಜ ಜಗಳ ಆಡ್ತವ್ರೆ, ನಾವು ಅಯ್ಯೋ ಇವ್ರು ಕಾಮಿಡಿ ಮಾಡ್ತವ್ರೆ, ಇವ್ರು ಕಾಮಿಡಿ ಮಾಡ್ತವ್ರೆ ಅಂತ ಎಂಜಾಯ್ ಮಾಡ್ತಾ ಇರೋದು.
ಅವ್ನ್ ನೋಡಿದ್ರೆ ಎಕ್ದಮ್ ಸೀರಿಯಸ್ ಆಗೋಗೋಣ. ಏನು ಅಂದಿಲ್ಲ ಅವ್ನಿಗೆ ಲಿಫ್ಟ್ ಹತ್ರ ಬಂದಾಗ ಹಿಂಗ್ ಮಾಡ್ತೀವಿ ಅಂತ.
ನನಗೇನಂದ್ರು? ಹಂಗಂದ್ರೆ ನೀನ್ ಯಾಕೆ ಬೀಳ್ತೀರ ಸುಮ್ನೆ?
ಇವ್ರು ನನ್ನ ಹತ್ರ ಬಂದ್ಬಿಟ್ಟು ಲಿಫ್ಟ್ ಹತ್ರ ಹೋಗಿ ಸುಮ್ಮನೆ ಗಂಡು ಆಮೇಲೆ ಬರ್ತಾರೆ, ಇವ್ರು ನಾಲ್ಕು ರಥ ಹಾಕ್ತೀವಿ ಹಂಗಾಗತ್ತೆ ಅಂದಿದ್ದಾನೆ.
ನನಗೇನ್ ಅಂದಿಲ್ಲ ಯಾರು. ನಡೀರಿ ನಡೀರಿ. ಯಾರು ಹೇಳಿ ನಿಮ್ಗೆ ಯಾರು ಹೇಳಿದಾರ?
ತೇಜ ಮತ್ತೆ ಸಂಧ್ಯಾ ಅಂದಿದ್ದು.
ಯಾಕ ಹೇಳ್ಬೇಕಾದ್ರೆ ನನ್ಗೂನ ಸುಮ್ನೆ ಅವ್ನು ಹೊಡ್ಸ್ಕೊಂತಿದ್ ನಾನು ನಿಮ್ಮಿಂದ ಅಲ್ಲಿ.
ಏಯ್ ಫೋನ್ ಕೊಡು.
ಇನ್ನ ಸರಿ ಸರಿಯಾಗಿ ಹೊಡೆದಾಕ್ತಿದ್ದೆ ಸುಮ್ನೆ.
ಹೇಳ್ಬೇಕು ಸ್ಟಾರ್ಟಿಂಗ್ ಅಲ್ಲೇ ನೀವು. ಏಯ್ ನೀನ್ ವಿಡಿಯೋ ಮಾಡ್ತೀಯ ಕಾಣಿಸ್ತೈತೆ ನನ್ಗಲ್ಲಿ, ಮಾಡ್ತೀರ ಕಾಣಿಸ್ತೈತೆ ಅಂದಿದ್ದು.
ಹೋಗಲ್ ತಿಳ್ಕೊಂಡ್.
ನನ್ ಫೋನ್ ಕೊಡ್ತೇಜ, ನಿಂಗ್ ಕೊಟ್ನಲ್ಲ ನಾನು.
ಅಥವಾ ನಾನ್ ನಿಜ ಮಾಡಿಲ್ಲ, ನನ್ಗೆ ಗೊತ್ತಿಲ್ಲ. ನನ್ ಗೊತ್ತಿಲ್ಲ.
ಲಿಫ್ಟ್ ಅಲ್ಲಿ ಯಾರಂದಿದ್ ಮತ್ತೆ? ನೀನು ತೇಜ ಅಂತಾನೆ ಅಂದಿದ್ದು.
ನಾನ್ ಹೇಳಿಲ್ಲ ಅಂತ ಹೇಳ್ತಾ ಇದ್ದಾನೆ.
ಆಯ್ತು, ಇದು ಕಂಟೆಂಟ್ ಆಯ್ತು ತಗೊಳ್ರಿ.
ಏ
ಇಬ್ರು ಹೇಳ್ಬೇಕು ತೇಜ, ನೀನು ಒಬ್ರಿಗೆ ಅಂದ್ಬಿಟ್ಟು. ಆದ್ರೂ ನಾನು ಹೋಗ್ಬೇಕಾದ್ರೆ ಕಂಡು ಹೊಡಿತಿದ್ದೀನಿ, ಇವ್ನು ಅರ್ಥನೇ ಮಾಡ್ಕೊಂತಿಲ್ಲ ಅಲ್ಲಿ.
ಏ ನಾನು ಕೋಪ ಬಂದ್ಮೇಲೆ ಮುಗೀತು, ಇನ್ನೇನ್ ಅರ್ಥ ಅರ್ಥ ಮಾಡ್ಕೊಂಡು ಸಿಗುತ್ತಾ ನನ್ಗೆ?
ಅವ್ನು ಬರ್ತಾ ಬರ್ತಾ ಏನ್ ಫುಲ್ ಫೋರ್ಸ್ ಆಗ್ತವನಲ್ಲ ಯೋಚನೆ ಮಾಡ್ದೆ ನಾನು.
ಫುಲ್ ಫೋರ್ಸ್ ಹಾಕಿಲ್ಲ ಕರೆಕ್ಟ್ ಆಗಿ. ನನ್ನ ಹತ್ರ ಐತೆ ಬಾ ನಿಂದು.
ಫಿಟ್ ಆಗೋಗ್ತಿದ್ದಾನೆ ಮೂಲೆ ಎತ್ತಲೆ ನಿನ್ನೆ. ಅಯ್ಯೋ, ಎಲ್ಲ ತೇಜ ಆಗಿದ್ದು.
ತೇಜ, ಥು, ನಾಚಿಕೆ ಆಗ್ಬೇಕು ತೇಜ. ಅವ್ರಿಬ್ರು ಮತ್ತೆ ಜಗಳ ತಂದಿಟ್ಬಿಟ್ಟು ನೀನ್ ಆರಾಮಾಗಿ.
ಏನಿಲ್ಲ, ಜಗಳ ಅಲ್ಲ ಅದು, ಅದೆಲ್ಲ ನಾರ್ಮಲ್.
ಜಗಳ ಅಲ್ಲ ಇದು, ಮಿಸ್ಟೇಕ್ ಅದು. Thank you.
ಅಥವಾ
ಅಯ್ಯ ಮುಚ್ಚಮ್ಮ ಮನೇಲಿ.
ಆ ತಮ್ಮನ್ ಗಾಲಿ ಬಿಟ್ಟು.
ರೆಕಾರ್ಡ್ ಆಯ್ತಾ? ಇಲ್ಲೇ ಹೋಗ್ಲಿ.
ಏನಾಯ್ತು ಯಾರು ಗೊತ್ತು, ಅಲ್ಲಿ ಮಾಡಿಲ್ಲ. ನಮ್ಗೆ ಒಂದ್ ನಿಮಿಷ ಭಯ ಆಗೋಯ್ತು.
ತಿರುಗ್ ನೋಡಿದ್ರೆ ಫೋನ್ ಕೇಡೆ ಬಂದ್ಬಿಟ್ಟೈತ್ ನಿಂದು.
ಇಲ್ಲ, ನಾನ್ ರೆಕಾರ್ಡೇ ಮಾಡಿಲ್ಲ. ಎಲ್ಲಿ ಮಾಡ್ದೆ ನಾನು?
ನಾನ್ ತೇಜ ಕೈಲಿ ಫೋನ್ ಕೊಟ್ಬಿಟ್ಟು ಅವನು ಸೀರಿಯಸ್ ಆದ, ನಾನು ಹಿಡ್ಕೊಂಡ್ ಕಣ್ಣು ಹೊಡಿತೆ. ಅವ್ನು ಬರ್ತವನೆ ಎಕ್ಸಾಮ್.
ಹಾ ತಿಂದೆ.
ಗಾಡಿ ಬೀಗ, ನನ್ ಗಾಡಿ ಬೀಗ ಹೇಮಂತ್ ಹತ್ರ ಇದ್ದಾನೆ.
ಇಲ್ಲ.
ಆಯ್ತು ಈಗ ನಿಮ್ಗೆ ಮತ್ತೆ.
ಗಾಡಿ ಬೀಗ.
ಏಯ್, ನೀನು ಅವನಿಗೆ
ನೀನೇನಕ್ಕೆ ಇವಾಗ ತಗ್ಲಿಸ್ಕೊಂಡೆ?
ನಿನ್ನಿಂದಾನೆ ಎಲ್ಲ ಆಗಿದ್ದು.
ನಾನೇನೇ ಮಾಡ್ದೆ?
ನೀನೇ ಎಲ್ಲ ಮಾಡಿದ್ದು.
ಹೋಗ್ರಿ ಅತ್ತ. ಇವತ್ತು ಸುಮ್ಮನೆ ತಿಕ್ಲಾಡ್ಸ್ತವ್ರು ಇವ್ರು, ಒಬ್ರಿಂದ ಒಬ್ರು ಜಗಳ.
ಗುದ್ದುದ ನನ್ಗೆ ಅಲ್ಲೇ ಕೋಪ ಬಂತು. ಆದ್ರೂ ನಾನು ಸುಮ್ಮನಿದ್ದೆ. ಎರಡನೇ ಸರಿ ಬಂದ್ ಗುದ್ರೆ ಅವ್ನು ಬಗ್ ಬಗ್ ಅಂತ.
ಬಗ್ ಬಗ್ ಅಂತ ಹೊಡ್ಬಿಡು, ಮಕ ಮುತ್ತಿ ಹೊಡ್ದಾಕ್ಬಿಡ.
ಏ, ನೀನ್ ಬಂದ ಅವ್ನ ಜೊತೆ ಬಂದ್ ಕೈ ಹಿಡ್ಕೊಂಡ, ಅದಕ್ಕೆ ಕಾಲಲ್ಲಿ ಹೋದೆ. ಇಲ್ಲಾಂದ್ರೆ ಕೈ ಮುರ್ದೋಗಿರೋದು ಒಂದು.
ದುಡ್ಡು ವಿಲನ್ ತರ ಹೋಗ್.
ಅವ್ನ್ ಮಕ ಹೊಡೆದಾಕ್ಬಿಡಿ ನೀವು ನಿಂದೇನೆ. ಹೋಗೆ.
ತಪ್ಪು, ನೀವಿಬ್ರು ಮಾಡೋ ತಪ್ಪು.
ಹೋಗೆ, ಹೋಗ್ಕೋ, ಹೋಗೆ. ಎಕ್ಸಾಮ್ ಪಾಸ್ ಆಗಿಲ್ಲ.
ನೀನು ಕುಂಫು ಮಾಡ್ತಿದ್ದಲ್ಲ, ಲಿಫ್ಟ್ ಹತ್ರ ಆಡ್ರು ಅಂತ ಅಂದಿದ್ನಂತೆ ತೇಜ.
ಇವಾಗ
ಏ, ಇಲ್ಲ, ಇವಾಗ ತೇಜ.
ಗಾಡಿ ಸಿಕ್ತಾ?
ಇಲ್ಲ.
ಏ, ನೀ ಎಲ್ಲೇ ಇದ್ದೆ?
ನಾನು ಇದ್ದಿಲ್ಲ, ನನ್ ಮನೆ ಮೇಲೆ ಸಿಕ್ಕಿದ್ದು.
ನೀನ್ ಯಾಕಂದ್ರೆ ಗುರಾಯಿಸ್ತಾ ಇದೀಯ? ನಾವ್ ಹೇಳೇ ಇಲ್ಲ, ನಾನು ವಿಡಿಯೋನು ಮಾಡಿಲ್ಲ ಅಲ್ಲಿ.
ಟೆನ್ಷನ್ ಆಗೋಯ್ತು ಒಂದ್ ನಿಮಿಷಕ್ಕೆ.
ಅತ್ತಮ್ಮ ಇರತ್ತಮ್ಮ, ಬದುಕಿದ್ಯಾ?
ಬದುಕಿದೀನಿ ತಾಯಿ.
ರಿವಿಕೆಲ್ಲ ಎಲ್ರ ಹತ್ರ.
ಫಸ್ಟ್ ನಿಂದೆ ಕಣೋ, ಫಸ್ಟ್ ನಿಂದೆ.
ನಂದೇನಿಲ್ಲ, ತೇಜ ಲಿಫ್ಟ್ ಹತ್ರ ಆಡೋ ಅಂದ. ನಾನು ಏಕ್ದಮ್ ಅವನ ಹತ್ರ ಹೋದ, ಅವನು ಕಣ್ಣು ಹೊಡಿತಾ ಇದೀನಿ, ಅವ್ನು ಏಕ್ದಮ್ ನನ್ ಮೇಲೆ ಬರ್ತಾನೆ. ಇವ್ನು ತೇಜ ಹಿಡ್ಕೊಂಡು ಪ್ರ್ಯಾಂಕ್ ಅವನು ಮಾಡ್ತಿರೋದು ಅಂತ ನಾನೇನಲ್ಲಿ.
ಬೀಗ ಇಟ್ಕೊಂಡು ನಿಂಗೆ ಕ್ಯಾಚ್ ಮುಚ್ಕೊಂಡು ಹುಡ್ಕೋ, ಟೈಮ್ ಆಗಿಲ್ಲ.
ಆಕ್ಚುಲಿ ಇದು ಬೇಕು ಅಂತ ಆದದ್ದಲ್ಲ, ಮಿಸ್ ಆಗಿ ಆದದ್ದು. ಕೊನೆಗೆ ಒಂದು ತಲೆ ಕೆಟ್ಟಿ ಆದದ್ದು, ಮಿಸ್ ಆಗಿ ಒಂದು ಫುಲ್ ಸ್ಟಾಪ್ ಬಂತಲ್ಲ.
ತಲೆ ಕೆಟ್ಟಿ ಆದದ್ದು. ಚಿಕನ್.
ಇವ್ನ್ ಕಾಲ್ ಎತ್ತಾನೆ, ಅವ್ನ್ ಕೈ ಎತ್ತಾನೆ. ಸೆಂಟ್ರಲ್ಲಿ ನಾವೇನಾಗೋದು, ಚಪಾತಿ ಆಗ್ಬೇಕು.
ನನಗೆ ಗೊತ್ತಾಗೇ ಇಲ್ಲ ಆಯ್ತಮ್ಮ, ನೀನೇ ಆಫ್ ಮಾಡ, ಆಫ್ ಮಾಡ, ಆಫ್ ಮಾಡ ಅಂತ.
ಜಗಳ ಮಾಡೋದೆಲ್ಲ ತೋರ್ಸು ನೀನು, ನಿಂಗೆ ಯಾವ್ದು.
ಬೀಗ ಕಲ್ದೋಗೈತು, ಗಾಡಿ ಬೇಗ ಹುಡುಕ್ರೆ.
ಲೋ, ನಿಮ್ಗೆ ಏನ್ರ ಬಂದಿರೋದು? ಯಾಕೆ ಆಡ್ತಾ ಇದ್ದೀರಾ? ಯಾರ ಗಾಡಿಗೆ ಬೀಗ ಇಲ್ಲ ಈಗ?
ವರುಂದು.
ನಿಂದೆಲ್ಲೋ? ಇಬ್ರದು ಇಲ್ವಾ? ಗೈಸ್, ಮೂರ್ ಜನ ನಾಯಿ ಹುಡುಕ್ದಂಗ್ ಹುಡುಕ್ತವ್ರೆ ಗೈಸ್. ಹೆಂಗ್ ಹುಡುಕ್ತವ್ರೆ?
ಹುಡ್ಕ್ ಹುಡ್ಕ್ ಆಗಿದ್ದಲ್ಲ, ನಿಂದನ ಆಗಿದೆ.
ಏ, ಅದಲ್ಲ ಕಣೆ, ಮೂರ್ ಇರುತ್ತೆ. ಎರಡು ಮನೆ ಬೀಗ, ಒಂದು ಇದು ಗಾಡಿದು.
ತೇಜ ನಿಂಗೆ ಎಷ್ಟ ತೇಜ ಸಿಕ್ಕಿಲ್ಲ ಅಂತ ಹೇಳಿ ನೀನ್ ತೇಜ ಏನಕ್ಕೂ ಅಡ್ಡ ಬಂದೆ ಅಂತ ಎತ್ಕೊಂಡಿಲ್ಲ ನಿನ್ ಬೀಗನ ಎಲ್ಲಿ?
ತೇಜ ಅಡ್ಡ ಯಾಕೋ ಬಂದೆ, ತಗೋ ಬೀಗ ಅಂತ ಕೊಟ್ಟೆ ಯಾಕೋ.
ಏ ಅಣ್ಣ, ನಿನ್ ಜೋಬ್ ಹುಡ್ಕಾನೆ ನಾವು.
ವಿಡಿಯೋ ರಿವೈಂಡ್ ಮಾಡ್ತೀವಿ.
ತೇಜಸ್ ಹಿಂಗ್ ಬಂದಾಗ ಹಿಂಗ್ ಎಷ್ಟೇ ಇಲ್ಲ ತೇಜಸ್ ಬಂದಾಗ.
ಅವಾಗ ನೀನ್
ಯಾವ ಬೀಗ ಅಲ್ಲ, ದೊಡ್ಡ ಬೀಗ ಅಲ್ಲ. ರಿವೈಂಡ್ ಮಾಡಿ, ನೀನೇನೆ ವಿಡಿಯೋ
ಇಲ್ಲ ಅಲ್ಲ ಇದ್ರಲ್ಲಿ.
ರಿವೈಂಡ್ ಮಾಡು.
ಏ ಹೋಗಲೇ ಗೈಸ್, ಪಾಪ ಅತ್ತಮ್ಮ ಹೆವಿ ಹುಡುಕ್ತೈತೆ ಗೈಸ್. ಛೆ. ನಾನೇನು ಮಾಡ್ದೆ?
ಕಂಟೆಂಟ್ಗೋಸ್ಕರ ವಿಡಿಯೋ ಮಾಡ್ತಿದ್ದೆ, ರಿವೈಂಡ್ ಮಾಡಿ, ಆಫ್ ಮಾಡಿ ವಿಡಿಯೋನ. ಪಬ್ಲಿಕ್ ಸರ್ವಗೂ ಸುಸ್ವಾಗತ. ಇವತ್ತಿಗೆ ವಿಡಿಯೋ ಬಾಯ್. ಗುದ್ದು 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 ಗುದ್ದು.
ಲಿಫ್ಟಲ್ಲಿ ಐತೆ, ಬರ್ರೋ, ಲಿಫ್ಟಲ್ಲಿ ಐತೆ.
ಸಂಧ್ಯಾ ಪವಿ.
ಏ, ನವೆಂಬರ್ ಅಲ್ಲಿ ತುಂಬಾ ಜಗಳಗಳು ಆಗ್ತಾವಂತೆ.
ಸಂಧ್ಯಾ.
ಸುಮ್ನೆ ಇರ್ರ, ಯಾಕೋ?
ಬ್ಲಡ್ ನಾನು ಕೈಲಿ ಕೊಡು, ನಾನು ಹಾಕ್ತೀನಿ ನಿನ್ ಮಕ್ಕಕ್ಕೆ.
ಏ, ಅದ್ ಇನ್ನೊಂದ್ ತರ ಮಾಡ ನಡೆ.
ಎಲ್ಲ ಆನ್ ಮಾಡ್ಬಿಟ್ಟು ಇನ್ನೊಂದ್ಸಲ.
ಹೋಗ್ ಮಲ್ಕೋ ಹೋಗೆ. ತಿರುಪ್ತಿಲಿ ಬಿಟ್ಟು ಬಂದ್ರೆ ಯಾರು ಚಿಕ್ಕ ಮಗು ಒಂದ್ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ, ನಮ್ಮ ಹತ್ರ ಮಾತಾಡ್ತಾರೆ.
Okay Sandhya, see you, bye.
Late night ಮನೆಗೆ ಹೊರಟವ್ರೆ. ಬಾಯ್ ಬಾಯ್ ಹೇಮಂತ. ಏಯ್, ಜಾಸ್ತಿ ಪೋಸ್ ಕೊಡ್ಬೇಡ ಇರಲಿ. ಅತ್ತಮ್ಮ, ನಾನು ನಿನ್ ಸೇಫ್ಟಿಗೆ ಹೇಳ್ತಾ ಇದ್ದೀನಿ, ಹೋಗಿ ಹೇಮಂತಿಂದ ಕುತ್ಕೋ.
ಏನ್ ಅನ್ಬೇಕಮ್ಮ ಈಗ ಇಂಥವ್ರಿಗೆಲ್ಲ?
Bye bye, tata, see you. ಯಾರು ಅತ್ತಮ್ಮ ಆದ್ರು ಆ ಕಡೆ ಕುತ್ಕೋ ಇನ್ನೊಂದ್ ಗಾಡೀಲಿ. ಅತ್ತಮ್ಮ, ಅತ್ತಮ್ಮ, ನಾನು ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದೀನಿ, ಆ ಕಡೆ ಕುತ್ಕೋ. ವಿಚಿತ್ರ ಪ್ರಾಣಿಗಳು. ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ಈ ವಿಡಿಯೋ ತುಂಬ ಎಂಜಾಯ್ ಮಾಡಿದ್ದೀರಾ ನೀವೆಲ್ಲ ಅಂತ ಭಾವಿಸ್ತಿದ್ದೀನಿ. ಅಕಸ್ಮಾತ್ ನೀವೇನಾದರೂ ಎಂಜಾಯ್ ಮಾಡಿದರೆ ಈ ವಿಡಿಯೋಗೊಂದು like, share, comment, last but not the least subscribe ಆಗೋದನ್ನ ಮಾತ್ರ ಮರೆಯಕ್ಕೆ ಹೋಗಬೇಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾಳೆ ಸಿಗುವ. ಆ್ಯಂಡ್ ಇನ್ನೊಂದು ಹೇಳ್ಬೇಕು ಅನ್ಕೊಂಡಿದ್ದೆ ನಿಮಗೆ, ಇನ್ಮೇಲೆ ಸಂಜೆ ವಿಡಿಯೋ ಬಿಡೋದು ಬೇಡ, ಮಾರ್ನಿಂಗ್ ವಿಡಿಯೋ ಬಿಡೋಣ, ಮಾರ್ನಿಂಗ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಮಾರ್ನಿಂಗ್ ಟೈಮೇ ನನ್ನ ವೀಡಿಯೋಸ್ ಎಲ್ಲ ಲೈವ್ ಆಗುತ್ತೆ ಇನ್ಮೇಲೆ. ಸೊ ಪ್ಲೀಸ್ ನೋಡಿ, ಓಕೆನಾ? ಹಾಗೆ ಸಪೋರ್ಟ್ ಮಾಡ್ತೀರಿ. Thank you so much, love you all, take care, bye <laughs> and ಮತ್ತೆ ಸಿಗುವ. ಅಷ್ಟೇ ವಿಷಯ, ಪೀಸ್, ಮತ್ತೆ ಸಿಗುವ.